N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಗವಿಗಂಗಾಧರೇಶ್ವರನನ್ನ ಸ್ಪರ್ಶಿಸದ ಸೂರ್ಯರಶ್ಮಿ ದರ್ಶನಕ್ಕೆ ಕಾದು ಕುಳಿತಿದ್ದ ಭಕ್ತರಿಗೆ ಬಹಳ ದೊಡ್ಡ ನಿರಾಸೆಯಾಗಿದೆ. ಮತ್ತೊಮ್ಮೆ ಕಾದಿದೆಯಾ ಭಾರಿ ಗಂಡಾಂತರ? ಹೌದು, ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಿವಲಿಂಗವನ್ನ ಸೂರ್ಯರಶ್ಮಿ ಸ್ಪರ್ಶವನ್ನ ಮಾಡುತ್ತೆ. ಆದರೆ ಈ ವರ್ಷ ಗವಿಗಂಗಾಧರೇಶ್ವರ ಸ್ವಾಮಿಯನ್ನ ಸ್ಪರ್ಶಿಸುವಂತ ದಿವ್ಯ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾವಿರಾರು ಜನ ಭಕ್ತರು ಕಾತರದಿಂದ ಕಾಯ್ತಾ ಇದ್ರು. ಅವರೆಲ್ಲರಿಗೂ ಕೂಡ ನಿರಾಸೆಯಾಗಿದೆ. ಸಂಕ್ರಾಂತಿಯಂದು ಸೂರ್ಯನು ದಕ್ಷಿಣಾಯನದಿಂದ ಪಥವನ್ನ ಬದಲಾಯಿಸಿ ಉತ್ತರಾಯಣ ಚಲನೆಗೆ ಆರಂಭವನ್ನ ಮಾಡ್ತಾನೆ. ಧನುರ್ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಚಲಿಸುವಂತಹ ದಿನವಾದ ಮಕರ ಸಂಕ್ರಾಂತಿ ಹಬ್ಬವನ್ನ ನಾಡಿನ ಎಲ್ಲೆಡೆ ಸಂಭ್ರಮದಿಂದ ಆಚರಣೆ ಕೂಡ ಮಾಡ್ತಾರೆ. ಸೂರ್ಯ ಪಥವನ್ನ ಬದಲಾಯಿಸುವಂತ ಈ ಒಂದು ಘಳಿಗೆಯಲ್ಲಿ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಿವಲಿಂಗವನ್ನ ಸೂರ್ಯನ ರಶ್ಮಿ ಸ್ಪರ್ಶ ಮಾಡುತ್ತೆ. ಆದರೆ ಈ ವರ್ಷ ಗವಿಗಂಗಾಧರೇಶ್ವರ ಸ್ವಾಮಿಯನ್ನ ಸ್ಪರ್ಶಿಸುವಂತ ದಿವ್ಯ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾವಿರಾರು ಭಕ್ತರು ಕಾದು ಕೂತಿದ್ರು. ಅವರೆಲ್ಲರಿಗೂ ಕೂಡ ಬಹಳ ದೊಡ್ಡ ನಿರಾಸೆಯಾಗಿದೆ. ಈ ಬಾರಿ ಸೂರ್ಯರಶ್ಮಿ ಗೋಚರ ಆಗದೆ ಭಾರಿ ನಿರಾಸೆ ಆಗಿದೆ ಅಂತ ಹೇಳಲಾಗಿದ್ದು, ಮೋಡ ಅಡ್ಡ ಬಂದ ಕಾರಣದಿಂದಾಗಿ ಸೂರ್ಯನ ಕಿರಣ ಅಗೋಚರವಾಗಿ ಸ್ಪರ್ಶವನ್ನ ಮಾಡಿದೆ. ಇದರಿಂದಾಗಿ ಸೂರ್ಯನ ರಶ್ಮಿಯೊಂದಿಗೆ ಸ್ವಾಮಿಯ ದರ್ಶನವನ್ನ ಮಾಡೋದನ್ನ ನೋಡೋದಕ್ಕೆ ಅಂತ ಹೇಳಿ ಬೆಳಗಿನಿಂದಲೇ ದೇವಸ್ಥಾನದ ಆವರಣದಲ್ಲಿ ಕಾದು ಕೂತ್ಕೊಂಡಿದ್ದಂತಹ ಭಕ್ತರಿಗೆ ಬಹಳ ದೊಡ್ಡ ನಿರಾಸೆ ಆಗಿದೆ. ಸಾಯಂಕಾಲ ಐದು ಇಪ್ಪತ್ತರಿಂದ ಐದು ಇಪ್ಪತ್ಮೂರರ ಸಮಯದಲ್ಲಿ ಸೂರ್ಯನ ಕಿರಣ ನಂದಿಯ ಮೂಲಕ ಸ್ವಾಮಿಯೆಡೆಗೆ ಹಾದು ಹೋಗಬೇಕಾಗಿತ್ತು. ಆದರೆ ಮೋಡ ಅಡ್ಡ ಬಂದಿರುವಂತಹ ಕಾರಣದಿಂದಾಗಿ ಸೂರ್ಯನ ಕಿರಣ ಗೋಚರ ಆಗಿಲ್ಲ ಅಂತ ಹೇಳಲಾಗಿರುವಂಥದ್ದು. ಇನ್ನು ದಕ್ಷಿಣಾಯನದಿಂದ ಉತ್ತರಾಯಣ ಪ್ರವೇಶ ಕೂಡ ಆಗಿದೆ. ಆದರೆ ಸೂರ್ಯ ಪ್ರವೇಶ ಇಲ್ಲಿ ಮಾಡಬೇಕಾಗಿತ್ತು, ಅದು ಆಗಿಲ್ಲ. ಪ್ರಕೃತಿಯ ವಿಕೋಪದಿಂದಾಗಿ ನಾವು ಸೂರ್ಯನ ಪೂಜೆ ನೋಡೋದಕ್ಕೆ ಆಗಿರಲಿಲ್ಲ. ಜೊತೆಗೆ ಸೂರ್ಯನ ರಶ್ಮಿ ಕಿರಣವನ್ನ ದರ್ಶನ ಕೂಡ ನಾವು ಮಾಡೋದಕ್ಕೆ ಆಗ್ಲಿಲ್ಲ. ಹಾಗಂತ ಸೂರ್ಯನ ಪೂಜೆಯನ್ನ ಮಾಡಿಲ್ಲ ಅಂತಲ್ಲ, ಗವಿಗಂಗಾಧರೇಶ್ವರ ದೇಗುಲದ ಪ್ರಧಾನ ಅರ್ಚಕರಾದ ಸೋಮಸುಂದರ್ ದೀಕ್ಷಿತ್ ಅವರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಕಳೆದ ನಾಲ್ಕು ವರ್ಷಗಳ ಹಿಂದೆ ಕೂಡ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಇದೇ ರೀತಿಯಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆವಾಗಿನ್ನೂ ಕೋವಿಡ್ ನೈನ್ಟೀನ್ ಅನ್ನುವಂಥದ್ದು ಕಾಣಿಸ್ಕೊಂಡಿರಲಿಲ್ಲ. ಯಾವಾಗ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯನ ರಶ್ಮಿ ದೇವರ ಲಿಂಗವನ್ನ ಸ್ಪರ್ಶ ಮಾಡಲಿಲ್ವೋ ಆಗ ಕೋವಿಡ್ ನೈನ್ಟೀನ್ ಅನ್ನುವಂಥ ಒಂದು ಮಹಾಮಾರಿ ಕಾಣಿಸ್ಕೊಂಡಿತ್ತು ಜಗತ್ತಿನ ಎಲ್ಲೆಡೆ. ಈ ಬಾರಿಯೂ ಕೂಡ ಅದೇ ರೀತಿ ಆಗಬಹುದಾ ಅನ್ನುವಂಥ ಅನುಮಾನಗಳು ಕಾಡ್ತಾ ಇರುವಂಥದ್ದು. ಹಾಗಾಗಿ ಏನು ಸಾವಿರಾರು ಭಕ್ತರು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಭೇಟಿಯಾಗಿದ್ರು, ದೇವರ ದರ್ಶನವನ್ನ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ರು. ಎಲ್ಲರಿಗೂ ಕೂಡ ಬಹಳ ದೊಡ್ಡ ನಿರಾಸೆ ಆಗಿರುವಂಥದ್ದು. ಕಾದ್ ನೋಡಬೇಕು ಈ ಬಾರಿ ಈ ಒಂದು ಸೂರ್ಯನ ರಶ್ಮಿ ಸ್ಪರ್ಶವಾಗದ ಕಾರಣಕ್ಕೆ ಏನು ಗಂಡಾಂತರ ಕಾದಿದೆಯೇ ಅನ್ನುವಂಥದ್ದನ್ನ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.